ಮಗಳೊಂದು ಪಿಕ್ಚರ್ ತೆಗ್ದಾಳ, ಗೊತ್ತದಿಲ್ಲ ಮಗನ ನಿನಗ?
ಗೊತ್ತದಲ್ರಿ.
ಯಾವಾಗ ತೆಗದಾಳ?
ಕಾಟೇರ.
ಕಾಟೇರ.
ಹೌದಲ್ರಿ.
ನಾಳೆ ನನ್ನ ಸಸಿ ನಾನು ಮಣಿ ಬರೋಣ ತೆಗಿತಾಳ ಅತ್ತಿ ಮಾವ ಒಂದು ಟರರ.
ಇರ್ತಾವ, ಏನು ಮಾಡಂಗಿಲ್ಲ.
ಏನು ಮಾಡಬಾರ್ದು.
ಏನು ಮಾಡಬಾರ್ದು ಖರೆ.
ಎಲ್ಲದಾಳ ನನ್ನ ಹೆಂಡ್ತಿ? ಎಲ್ಲದಾಳ ನನ್ನ ಹೆಂಡ್ತಿ?
ಇಲ್ಲೇ ಹಿಂದೆ ಗೊತ್ತಾಳ.
ಹೌದು.
ನನ್ನ ಹೆಂಡತಿ ಕಲ್ಲತಾಕಿ.
ಯಾವೂರಕ್ಕಿ?
ಅಕ್ಕಿ ಬೆಂಗಳೂರು ಪೇಟೆ ಅಕ್ಕಿ.
ಹೌದು.
ನನ್ನ ಹೆಂಡತಿ ಕಲ್ಲತಾಕಿ, ಅಕ್ಕಿ ಬೆಂಗಳೂರು ಪೇಟೆ ಅಕ್ಕಿ.
ನಮ್ಮ ಸಸಿ ಕಲತಾಕಿ, ಆಕೆ ಬೆಂಗಳೂರು ಪ್ಯಾಟಾಕಿ. ನಮ್ಮವನ ಸಸಿ ಕಲತಾಕಿ, ಆಕೆ ಬೆಂಗಳೂರು ಪ್ಯಾಟಾಕಿ.
ಹೇಳಿದ ಕೆಲಸನ ಕೇಳದಿದ್ದರು,
ಹೇಳಿದ ಕೆಲಸ ಇವ ಮಾಡದಿದ್ದರ,
ಹೇಳಿದ ಕೆಲಸನ ಕೇಳದಿದ್ದರು, ಸಿಕ್ಕಂಗ ಬೈಯಾಕಿ. ನನ್ನ ಹೆಂಡತಿ ಕಲ್ಲತಾಕಿ, ಅಕ್ಕಿ ಬೆಂಗಳೂರು ಪೇಟೆ ಅಕ್ಕಿ. ನನ್ನ ಹೆಂಡತಿ ಕಲ್ಲತಾಕಿ, ಅಕ್ಕಿ ಬೆಂಗಳೂರು ಪೇಟೆ ಅಕ್ಕಿ.
ಹೇಳಿದ ಕೆಲಸ ಮಗ ಕೇಳದಿದ್ದರ, ಹೇಳಿದ ಕೆಲಸ ಮಗ ಕೇಳದಿದ್ದರ, ಸಿಕ್ಕಂಗ ಬೈಯಾಕಿ. ನನ್ನ ಸಸಿ ಮುದ್ದ ಕಲತಾಕಿ, ಅಕ್ಕಿ ಬೆಂಗಳೂರು ಪ್ಯಾಟಾಕಿ. ನನ್ನ ಸಸಿ ಮುದ್ದ ಕಲತಾಕಿ, ಅಕ್ಕಿ ಬೆಂಗಳೂರು ಪ್ಯಾಟಾಕಿ.
ಮಂಚದ ಮೇಲೆ ಮಲಗಾಕಿ, ಎಲ್ಲದ ಪಂಚಂದು ಓದಾಕಿ.
ಮಂಚದ ಮೇಲೆ ಮಲಗಾಕಿ, ಇಲ್ಲದ ಪಂಚಂದು ಓದಾಕಿ.
ಮಂಚದ ಮೇಲೆ ಮಲಗಾಕಿ, ಎಲ್ಲದ ಪಂಚಂದು ಓದಾಕಿ.
ಮಂಚದ ಮೇಲೆ ಮಲಗಾಕಿ, ಇಲ್ಲದ ಪಂಚಂದು ಓದಾಕಿ.
ಜಳಕಕ್ಕ ನೇರ ಜರ ಲೇಟ,
ಜಳಕಕ್ಕ ನೀರ ಜರ ಲೇಟಾದ್ರ,
ಜಳಕಕ್ಕ ನೇರ ಜರ ಲೇಟ, ಜಗಳ ತೆಗಿಯಾಕಿ. ನನ್ನ ಹೆಂಡತಿ ಕಲ್ಲತಾಕಿ, ಅಕ್ಕಿ ಬೆಂಗಳೂರು ಪೇಟೆ ಅಕ್ಕಿ. ನನ್ನ ಹೆಂಡತಿ ಕಲ್ಲತಾಕಿ, ಅಕ್ಕಿ ಬೆಂಗಳೂರು ಪೇಟೆ ಅಕ್ಕಿ.
ಹೇಳಿದ ಮಾತ ಮಗ ಕೇಳದಿದ್ರ, ಹೇಳಿದ ಮಾತ ಮಗ ಕೇಳದಿದ್ರ, ಸಿಕ್ಕಂಗ ಬೈಯಾಕಿ. ನನ್ನ ಸಸಿ ಮುದ್ದ ಕಲತಾಕಿ, ಅಕ್ಕಿ ಬೆಂಗಳೂರು ಪ್ಯಾಟಾಕಿ. ನನ್ನ ಸಸಿ ಮುದ್ದ ಕಲತಾಕಿ, ಅಕ್ಕಿ ಬೆಂಗಳೂರು ಪ್ಯಾಟಾಕಿ.
ಚುಡಿ ಮಸ್ತ ಹಾಕಾಕಿ, ಮಾಲಶ್ರೀ ಮಗಳಂಗ ಕಾಣಾಕಿ.
ಮಿಡಿ ಚೂಡಿ ಮಸ್ತ ಹಾಕಾಕಿ ಮಾಲಾಶ್ರೀ ಮಗಳಂಗ ಕಾಣಾಕಿ.
ಮಿಡಿ ಚುಡಿ ಮಸ್ತ ಹಾಕಾಕಿ ಮಾಲಾಶ್ರೀ ಹೇಳ್ರಪ್ಪ.
ಏಪ್ಪ ಏನ್ ಹಾಕ್ತಾಳೆ ಹೆಂಡತಿ?
ಮಿಡಿ ಚುಡಿ
ಸೀರೆ ಮಾರಿ ನಮಗನ. ಮಿಡಿ ಚೂಡಿ ಮಸ್ತ ಹಾಕಾಕಿ
ಮಾಲಾಶ್ರೀ ಮಗಳಂಗ ಕಾಣಾಕಿ.
ಮಾಲಾಶ್ರೀ ಮಗಳಂಗ ಕಾಣಾಕಿ.
ಹೌದಲ್ರಿ?
ಏಪ್ಪ
ಹೇಳ್ರಪ್ಪ.
ಮಾಲಾಶ್ರೀ ಮಗಳೊಂದ್ ಪಿಕ್ಚರ್ ತೆಗ್ದಾಳ, ಗೊತ್ತದಿಲ್ಲ ಮಗನ ನಿನಗ?
ಗೊತ್ತದಲ್ರಿ.
ಯಾವಾಗ ತೆಗದಾಳ?
ಕಾಟೇರ.
ಕಾಟೇರ.
ಹೌದಲ್ರಿ.
ನಾಳೆ ನನ್ನ ಸಸಿ ನಾನು ಮಣಿ ಬರನ ತೆಗಿತಾಳ ಅತ್ತಿ ಮಾವ ಒಂದು ಟರರರ. ಮಿಡಿ ಚೂಡಿ ನಡೆಯಂಗಿಲ್ಲಪ್ಪ ನಮ್ಮ ಮನ್ಯಾಗ, ಉತ್ತಮವಾಗಿ ಸೀರೆನೇ ಉಟ್ಕೋಬೇಕು.
ಹೌದ್ರಿ.
ಹಾ ಮಸ್ತ ಹಾಕಾಕಿ ಮಾಲಾಶ್ರೀ ಮಗಳಂಗ ಕಾಣಾಕಿ.
ಮಿಡಿ ಚುಡಿ ಮಸ್ತ ಹಾಕಾಕಿ ಮಾಲಾಶ್ರೀ ಮಗಳಂಗ ಕಾಣಾಕಿ. ಅಡುಗೆ ಮಾಡ ಅಡುಗೆ ಅಂದರ,
ಹುಡುಗೆ ಮಾಡ ಹುಡುಗೆ ಅಂದರ,
ಅಡುಗೆ ಮಾಡ ಅಡುಗೆ ಅಂದರ ಗಡಿಗೆ ಎಕ್ಕರ್ಸಾಕಿ. ನನ್ನ ಹೆಂಡತಿ ಕಲ್ಲತಾಕಿ ಆಕಿ ಬೆಂಗಳೂರು ಪೇಟೆ ಹಾಕಿ. ನನ್ನ ಹೆಂಡತಿ ಕಲ್ಲತಾಕಿ ಆಕಿ ಬೆಂಗಳೂರು ಪೇಟೆ ಹಾಕಿ.
ಹೇಳಿದ ಮಾತ ಮಗ ಕೇಳದಿದ್ರ, ಹೇಳಿದ ಮಾತ ಮಗ ಕೇಳದಿದ್ರ ಸಿಕ್ಕಂಗ ಬೈಯಾಕಿ. ನನ್ನ ಸಸಿ ಮುದ್ದ ಕಲತಾಕಿ ಅಕ್ಕಿ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಸಸಿ ಮುದ್ದ ಕಲತಾಕಿ ಅಕ್ಕಿ ಬೆಂಗಳೂರು ಪ್ಯಾಟ್ಯಾಕಿ.
ಬರುವತ್ತು ಮೇಕಪ್ ಮಾಡಾಕಿ ಮನೆ ಮನೆ ಹರಕೆ ಹಾಕಾಕಿ.
ಮೂರು ಹೊತ್ತ ಮೇಕಪ್ ಮಾಡಾಕಿ ಮನೆ ಮನೆ ಹರಕೆ ಹಾಕಾಕಿ.
ಬರುವತ್ತು ಮೇಕಪ್ ಮಾಡಾಕಿ ಮನೆ ಮನೆ ಹರಕೆ ಹಾಕಾಕಿ.
ಹೌದು, ಮೂರು ಹೊತ್ತ ಮೇಕಪ್ ಮಾಡಾಕಿ ಮನೆ ಮನೆ ಹರಕೆ ಹಾಕಾಕಿ.
ಧಾಬಾಕ ಹೋಗಿ ತಮಾಷೆ ಹಾಕಿ,
ಏ ಬಾಬಾಕ ಹೋಗಿ ತಮಾಷೆಯಾಕಿ.
ಧಾಬಾಕ ಹೋಗಿ ತಮಾಷೆ ಹಾಕಿ, ಕಬಾಬ್ ತಿನ್ನಾಕಿ. ನನ್ನ ಹೆಂಡತಿ ಕಲ್ಲತಾಕಿ ಅಕ್ಕಿ ಬೆಂಗಳೂರು ಪೇಟೆ ಹಾಕಿ. ನನ್ನ ಹೆಂಡತಿ ಕಲ್ಲತಾಕಿ ಅಕ್ಕಿ ಬೆಂಗಳೂರು ಪೇಟೆ ಹಾಕಿ.
ಹೇಳಿದ ಮಾತ ಮಗ ಕೇಳದಿದ್ರ, ಹೇಳಿದ ಮಾತ ಮಗ ಕೇಳದಿದ್ರ ಸಿಕ್ಕಂಗ ಬೈಯಾಕಿ. ನನ್ನ ಸಸಿ ಮುದ್ದ ಕಲತಾಕಿ ಅಕ್ಕಿ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಸಸಿ ಮುದ್ದ ಕಲತಾಕಿ ಅಕ್ಕಿ ಬೆಂಗಳೂರು ಪ್ಯಾಟ್ಯಾಕಿ.
ಹೆಪ್ಪೆ ಕಟಿಂಗ ಒಡಸಾಕಿ ಕೈಯಾಗ ಬಳಿ ಇಲ್ಲದ ಸಾಕಿ.
ಹಿಪ್ಪಿ ಕಟ್ಟಿಂಗ ಹೊಡಸಾಕಿ, ಕೈಯಾಗ ಬಳೆಯಿಂದ ಬೇಸಾಕಿ.
ಹಿಪ್ಪಿ ಕಟ್ಟಂಗ ಹೊಡಸಾಕಿ, ಕೈಯಾಗ ಬಳಿ ಇಳಿದ ಬೇಸಾಕಿ.
ಯಾವುದು? ಹಿಪ್ಪಿ ಕಟ್ಟಿಂಗ ಹೊಡಸಾಕಿ, ಕೈಯಾಗ ಬಳಿಯಿಂದ ಬೇಸಾಕಿ.
ಗಂಡೋಳಗರತೆ ಗಟ್ಟಾಗಿ ನಡಿ ಅಂದ್ರ,
ಗಂಡೊಳಗರತೆ ಗಟ್ಟಾಗೆ ನಡಿ ಅಂದ್ರ,
ಗಂಡೋಳಗರತೆ ಗಟ್ಟಾಗಿ ನಡಿ ಗಂಡ್ರಾಮಿ ಆಗಾಕೆ. ನನ್ನ ಹೆಂಡತಿ ಕಲ್ಲತಾಕಿ, ಆಕಿ ಬೆಂಗಳೂರು ಪೇಟೆ ಹಾಕಿ. ನನ್ನ ಹೆಂಡತಿ ಕಲ್ಲತಾಕಿ, ಆಕಿ ಬೆಂಗಳೂರು ಪೇಟೆ ಹಾಕಿ.
ಹೇಳಿದ ಮಾತ ಮಗ ಕೇಳದಿದ್ರ, ಹೇಳಿದ ಮಾತ ಮಗ ಕೇಳದಿದ್ರ ಸಿಕ್ಕಂಗ ಮೈಯಾಕಿ. ನನ್ನ ಸೊಸೆ ಮುದ್ದ ಕಲಿತಾಕಿ, ಅಕ್ಕಿ ಬೆಂಗಳೂರು ಪ್ಯಾಟೆ ಹಾಕಿ. ನನ್ನ ಸೊಸೆ ಮುದ್ದ ಕಲಿತಾಕಿ, ಅಕ್ಕಿ ಬೆಂಗಳೂರು ಪ್ಯಾಟೆ ಹಾಕಿ.
ಚಿಕನ್ ಬಿರಿಯಾನಿ ಬೇಡಾಕಿ, ನನಗ ಎಲ್ಲದು ಕಾಡಾಕಿ.
ಚಿಕ್ಕನ್ನ ಬಿರಿಯಾನಿ ಬೇಡಾಕಿ, ಮಗನಿಗೆ ಎಲ್ಲದು ಕಾಡಾಕಿ.
ಚಿಕನ್ ಬಿರಿಯಾನಿ ಬೇಡಾಕಿ, ನನಗ ಕಾಡಾಕಿ.
ಚಲೋ ಅದ ಮತಿ. ಏನ್ ಬೇಡ್ತಾಳ ಹೆಣ್ತಿ?
ಚಿಕನ್ ಬಿರಿಯಾನಿ.
ಏನೇನ್ ಅವನು ಮಾನ ಮೇದ ಮಳಮಗನ. 9 ದಿವಸ ಏನು ಮಾಡಬಾರ್ದು ಮನ್ಯಾಗ. ಇಲ್ಲ ಅವನ ಹೆಂಡತಿ ಸಂಬಂಧ ತರ್ಬೇಕವ. ಅವ್ರಿಬ್ರು ಗೊತ್ತೈತ್ ನೋಡಿದ್ ಹೊರಗ್ ಜ.
ಖರೆ ಈ ಮಾನಮಿ ದಸರಾದೊಳಗೆ ಮನ್ಯಾಗ ದೀಪ ಇರ್ತಾವ, ದೇವ ಪೂಜೆ ಇರ್ತಾವ, ಏನೂ ಮಾಡಂಗಿಲ್ಲತ್ತೀರಿ,
ಏನು ಮಾಡಬಾರ್ದು.
ಏನೂ ಮಾಡಬಾರ್ದು ಖರೆ.
ಎಟ್ಟ ಭಕ್ತಿ ಇಟ್ಟು ಮಾನಮಿ ದಸರಾ ಮಾಡ್ತೀರಿ, ನಿಮ್ಮ ಬಾಳೆದೊಳಗಟ್ಟ ಸಂಸಾರ ಭಾಳ ಸುದ್ದಿ ಇರ್ತದಿಪ್ಪ.
ಆಹಾ, ಅಂದ್ರೆ ದೇವಿ ಕೃಪಾ ನಿಮ್ಗೆ ಆಗ್ತದ ಹಿಂಗೆ ತಿಳ್ಕೊಂಡ್ರಿ.
ಆಗ್ತದಲ್ಲ ಮತ್ತ.
ಮತ್ತೆ
ಇವ ಎಲ್ಲಿ ತಂದ ನೀವು ನಾವು ಯಾ ಸಂತ ತಂದಾನ ಕಳಗಿ
ಅವ ಬೆಂಗಳೂರು ಪ್ಯಾಟೆ ಅಂತ ಕಿವಿ ಕೊಯ್ಕೊಂಡ್ ತೊಗೊಂಬಂದಾನ್ರಿ ಕಳಿಗಿ. ಇದಕ್ಕೆ
ಯಾವಾಗ ಏನ್ ಬಿಡಬೇಕು ಅನ್ನೋದೇ ಗೊತ್ತಿಲ್ಲ ಅದಕ್ಕೆ.
ಇದು ದಸರಾದಾಗ ಜಾಲಿಕಾಯಿ ತಿನ್ನೋದೇ ಇದು ಸೊಸಿ.
ಹೌದಲ್ಲ ಯಪ್ಪ?
ಹಾ ಹಾ,
ಬೆಂಗಳೂರದ ಮಗಳ ತಂದ್ರ ತರೋಲಕ್ಕ ಹೆಣ್ತಿನ ನೀನು.
ಹೌದಲ್ರಿ?
ರೀತಿ ನೀತಿ ಪದ್ಧತಿ ನಡವಳಿ ಕಲಸಕ್ಕಿಗೆ, ಇಲ್ಲಾಂದ್ರ ಮಗನ ಒದ್ದು ಹೊರಗೆ ಹಾಕ್ತೀನಿ ನಿನ್ನ.
ಕಲ್ಸು.
ಅವ ಮೊದಲೇ ಹೇಳಕತ್ತಾನ, ನೀವು ಅವ್ವ ಅಪ್ಪ ಖರೆ, ನೀವು ಬೇಕಂದ್ರೆ ನಿಮಗ್ ಹೊರಗೆ ಹಾಕ್ತ,
ಏನತ್ತ? ಹಾ
ನಿಮಗ್ ಹೊರಗಿಡ್ತಾ ಮನೆ ಬಿಟ್ಟು, ನಾ ಹೆಂಡ್ತಿ ಕೂಡ ನನ್ನ ಮನೆಗೆ ಇರಮತ್ತ.
ಹೌದಲ್ಲ?
ನಾವು ಹಿಂಗೆ ನಡೆದ ಯಾಕ್ರಿ ಹಿರಿಯರ?
ಹಂಗಲ್ ಕಾಕ, ನನ್ನ ಮಗ ಹೊರಗೆ ಹಾಕ್ತಾನಲ್ಲ ಗೊತ್ತಿಲ್ಲ, ಮಗನ್ಕಿನ ಅಪ್ಪ ಮೊದಲು ಹೊರಗೆ ಹಾಕ್ಲಕ್ಕ ನಿಂತಾನ.
ಇಲ್ಲ, ಅವ ಮೊದಲೇ ಇಂಥ ಮಕ್ಳು ಯಾರಿಗೆ ಸಿಗ್ತಾವ್ರಿ? ಮೊದಲೇ ಹೇಳಕತ್ತಾನವ, ಬೆಂಗಳೂರಲ್ಲಿ ಹುಡುಗಿ ಮಾಡ್ಕೊಂಡು ಬಂದೀನಿ ಖರೆ, ಇನ್ನು ಮ್ಯಾಗ ನೀವು ಮನ್ಯಾಗ ಇರಬ್ಯಾಡ್ರಿ, ಹುಷಾರಿಲ್ಲ ಮನೆಗೆ ಇರಬ್ಯಾಡ್ರಿ ಅಂತ ಹೇಳ್ತಾನ ನಾವು.
ಹೌದಲ್ಲ? ಹುಷಾರಿರ್ರಿ.
ಕರ್ಕೊಂಡು ಹೋಗಿಲ್ಲ ನಾನು.
ಬೇಕಂದ್ರ
ಈ ಮಗನಿಗೆ ಹಾಕೊಳಕ್ ಯಾರಿ ಬಿಲ್, ನಾನೇನು ಸಲುತ್ತಾ ನೀವ ಇನ್ನ.
ಬೇಕಂದ್ರ ಬಾಜುಕ ನೆರಕೆ ಹೊಡೆದು ಕೊಡ್ತೀನಿ, ಮುದುಕ ಮುದುಕಿ ನೀವು ನೆರಕೆಗಿರಿ ಖರೆ ಮನೆ ನಮಗಿರ್ಲಿತ್ತ ನಾವು.
ನಾವು ಕಣ್ಣಾಗ ಎಣ್ಣೆ ಹಾಕೊಂಡು ದುಡಿದು ಗಂಟು ಬಾಳೆ ಮಾಡಿ ಇಟ್ಟು ಬೀಡಿಂಗ್ ಕಟ್ಟಿಸಿ ನೆರಕೆ ಆಗಿರೋ ನಾನು.
ಅದು ನೀ ಗಳಿಸಿ ನಿನಗೆ ಬೇಕಾಗಿ ಯಾಕ್ರಿ?
ಹೌದು ಹೌದಲ್ಲ,
ನೀ ಗಳಿಸಿ ಅವ ಹೆಂಡತಿ ಕರ್ಕೊಂಡು ಮಾತ್ರ ಬಿಡಿಗದಾಗಿರ ಅವ.
ಇರ್ರಿ ಬೀಡಿಂಗ್ದಾಗೆ
ಇರ್ಲಿ ಮಗ, ಆನಂದ ಇರ್ಲಿ. ಅಕ್ಕಿ ಯಾವಾಗ ದಸರಾದಾಗ ಬೇಳಿ, ಶ್ರಾವಣದಾಗ ಬೇಳಿ, ಬೇಡಿ ತುಳಿಸ್ಲಿ ಅಕ್ಕಿಗೆ ಉಳ್ಳಿ.
ಒಳ್ಳೆಲ್ಲ ಒಳ್ಳೆ.
ಹಾ
ನೀನು ಹೋಗಾಕಿರ್ ಬಿಡ, ಸಸಿ ಮಾಡಿ ಹಾಕ್ತಾಳ.
ಹೇ ಖರೆ ನಾನು ಹೋಗಾವ ಕರೆ. ಮನ್ಯಾಗ ಮುದುಕಿ ಭಾಳ ಫೋಡ್ಯದ್ರಿ, ಭಾಳ ಬೆರಿಕೆ ಅದ ನಮ್ಮ ಮುದುಕಿ, ಕಂಡಾಪಟ್ಟಿ ಬೆರಿಕೆ ಅದ ಮುದುಕಿ.
ಹಾ ಆ
ಹಿಂಗಾಗಿ ನಮಗೆ ಎಲ್ಲಿ ಅಳಿಗಾಡಕ್ಕೆ ಬರ್ಲಾರ್ದಂಗ ಆಗ್ಯದ.
ಚಿಕ್ಕನ್ನ ಬಿರಿಯಾನಿ ಬೇಡ ಅಕ್ಕಿ, ಚಿಕ್ಕನ್ನ ಬಿರಿಯಾನಿ ಬೇಡ ಅಕ್ಕಿ, ನನ್ನ ಮಗನಿಗೆ ಎಲ್ಲದು ಕಾಡಾಕಿ.
ಚಿಕನ್ ಬಿರಿಯಾನಿ ಬೇಡಾಕಿ, ನನಗ ಎಲ್ಲದು ಕಾಡಾಕಿ, ತಂದು ಕೊಡುತ್ತೇನೆ ಚೆನ್ನಾಗಿ ಮಾಡಂದ್ರ,
ಮಾಡ ಹುಡುಗೆ ಅಂದರ,
ತಂದು ಕೊಡುತ್ತೇನೆ ಚೆನ್ನಾಗಿ ಮಾಡ, ಮುಸುಕ ಕೇಳುವಾಕೆ ನನ್ನ ಹೆಂಡತಿ ಕಲ್ಲತಾಕಿ, ಆಕಿ ಬೆಂಗಳೂರು ಪೇಟಾಕಿ, ನನ್ನ ಹೆಂಡತಿ ಕಲ್ಲತಾಕಿ, ಆಕೆ ಬೆಂಗಳೂರು ಪೇಟಾಕಿ.
ಹಾ ಹೇಳಿದ ಮಾತ ಮಗ ಕೇಳದಿದ್ರ, ಹೇಳಿದ ಮಾತ ಮಗ ಕೇಳದಿದ್ರ ಸಿಕ್ಕಂಗ ಬೈಯಾಕಿ. ನನ್ನ ಸಸಿ ಮುದ್ದ ಕಲಿತಾಕಿ, ಅಕ್ಕಿ ಬೆಂಗಳೂರು ಪ್ಯಾಟೆ ಹಾಕಿ. ನನ್ನ ಸಸಿ ಮುದ್ದ ಕಲಿತಾಕಿ, ಅಕ್ಕಿ ಬೆಂಗಳೂರು ಪ್ಯಾಟೆ ಹಾಕಿ.
ಮುರುವತ್ತು ಧಾರವಾಹಿ ನೋಡಾಕಿ, ದರಬರ ಕಾಮಿಡಿ ಮಾಡಾಕಿ,
ಮೂರು ಹೊತ್ತ ಧಾರಾವಾಹಿ ನೋಡಾಕಿ, ಧಾರವಾಡ ಕಾಮಿಡಿ ಮಾಡಾಕಿ.
ಮುರುವತ್ತು ಧಾರವಾಹಿ ನೋಡಾಕಿ, ದರಬರ ಕಾಮಿಡಿ ಮಾಡಾಕಿ,
ಮೂರು ಹೊತ್ತ ಧಾರಾವಾಹಿ ನೋಡಾಕಿ, ಧಾರವಾಡ ಕಾಮಿಡಿ ಮಾಡಾಕಿ.
ಅರಟಾಳ ಕಲ್ಮಶನ ನಮ್ಮವ ನೋಡಿ ಕೇಳಿ,
ಅನುಭವ ನುಡಿ ಕೇಳಿ.
ಅರಟಾಳ ಕಲ್ಮಶನ ನಮ್ಮವ ನೋಡಿ ಕೇಳಿ, ಶಿಸ್ತಾಗಿ ನಡೆದಾಕಿ ನನ್ನ ಹೆಂಡತಿ ಕಲ್ಲತಾಕಿ, ಆಕಿ ಬೆಂಗಳೂರು ಪೇಟೆ ಹಾಕಿ, ನನ್ನ ಹೆಂಡತಿ ಕಲ್ಲತಾಕಿ, ಆಕಿ ಬೆಂಗಳೂರು ಪೇಟೆ ಹಾಕಿ.
ಆ.